ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿನ ಕಸ್ಬಾ ಹೋಬಳಿಯ ಅಗಸನಪುರ ಗ್ರಾಮದಲ್ಲಿದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದಷ್ಟು ಜನ ತಮ್ಮ ಸ್ನೇಹಿತನ ನೆನಪಿಗಾಗಿ ಒಂದು ಆರೋಗ್ಯ ಶಿಬಿರ ಮತ್ತೆ ರಕ್ತದಾನ ಶಿಬಿರನ ಏರ್ಪಡಿಸಿದ್ದಾರೆ ಸ್ನೇಹಿತರೆ. ಈ ಒಂದು ಕಾಲಘಟ್ಟದಲ್ಲಿ ಸ್ವಾರ್ಥಿಗಳೇ ಹೆಚ್ಚಾಗಿರುವಂಥ ಈ ಕಾಲಘಟ್ಟದಲ್ಲೂ ಕೂಡ ತಮ್ಮ ಅಗಲಿದ ಗೆಳೆಯನಿಗೋಸ್ಕರ ಒಂದು ಈ ರೀತಿ ಒಂದು ಸೇವಾ ಕಾರ್ಯನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ತರ ಕಾರ್ಯಗಳು ಹೆಚ್ಚೆಚ್ಚು ಈ ತಾಲೂಕಿನಲ್ಲಿ ಯುವಕರು ನೋಡಿ ಸ್ಫೂರ್ತಿಗೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಮಿಸ್ ಮಾಡ್ದೇನೆ ಕಡೆ ತನಕ ನೋಡಿ ಬನ್ನಿ. ಏನು ಶ್ರೀಯುತ ಮನು ಅವರ ಗೆಳೆಯರು ಏನ್ ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳಿ. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ, ಹೇಳಿ ಸರ್.
ಸರ್ ನಿಮ್ಮ ಹೆಸರು?
ಸರ್ ಪ್ರಸಾದ್ ಅಂದ್ಬಿಟ್ಟು.
ಹೇಳಿ ಸರ್, ಏನು ಒಂದು ಆರೋಗ್ಯ ಶಿಬಿರ ಏರ್ಪಡಿಸಿದ್ದೀರಾ, ಒಂದು ರಕ್ತದಾನ ಶಿಬಿರನ ಏರ್ಪಡಿಸಿದ್ದೀರಾ ಸರ್. ಮನು ಅವರು ನಿಮಗೆ ಏನಾಗಬೇಕು ಸರ್?
ಸರ್ ಸ್ನೇಹಿತರು ಸರ್.
ಅವರು ಆಗಲಿ ಎಷ್ಟು ವರ್ಷ ಆಯ್ತು ಸರ್?
ಸರ್ ಒಂದು ವರ್ಷ ಆಯಿತು ಸರ್, ಇಲ್ಲಿಗೆ ಒಂದು ವರ್ಷ ಆಯಿತು
ಸರ್. ಏನಾಗಿತ್ತು ಸರ್ ಅವ್ರಿಗೆ?
ಸರ್ ಆಕ್ಸಿಡೆಂಟಲ್ಲಿ ಇಲ್ಲಿ ನಮ್ಮೂರಲ್ಲಿ ಒಂದು ಸಾವಾಗಿತ್ತು ಸರ್. ನಮ್ಮ ಫ್ರೆಂಡ್ ತಂದೆ ತಿರೋಗಿದ್ರು. ಅಲ್ಲಿಗೆ ಬಂದು ಮಾರಣೆಗೆ ಹೋಗ್ಬೇಕಾದ್ರೆ ಒಂದು ಟಿಪ್ಪರ್ ಹೊಡೆದ್ಬಿಟ್ಟು ತಿರೋಗ್ಬಿಟ್ರು ಸರ್ ಅವರು.
ಹೇಳಿ ಸರ್, ಈ ಶಿಬಿರ ಯಾವತ್ತಿದೆ?
ಸರ್ ಈ ಶಿಬಿರ 11ನೇ ತಾರೀಕು ಭಾನುವಾರ ಇದೆ. ಇದೇ ತಿಂಗಳು ಭಾನುವಾರ 11ನೇ ತಾರೀಕು. ಅದೇ ನಾವು ಹುಡುಗರೆಲ್ಲ ಸೇರ್ಕೊಂಡು ಸರ್ ಈಗ ಒಂದು ವರ್ಷ ಆಯ್ತಾ ಬಂತು, ಅವ್ನ ನೆನಪಿಗೋಸ್ಕರ ಏನಾದರೂ ಒಂದು ಕಾರ್ಯ ಮಾಡಬೇಕು ಅನ್ಕೊಂಡಾಗ ಅದು ಎಲ್ಲರಿಗೂ ಅನುಕೂಲ ಆಗಬೇಕು, ಮತ್ತೆ ರಾಜಕೀಯ ಹೊರತುಪಡಿಸಿ ಇರಬೇಕು ಕಾರ್ಯಕ್ರಮ, ಮತ್ತೆ ಜಾತ್ಯತೀತವಾಗಿರಬೇಕು ಅನ್ನೋ ಉದ್ದೇಶ, ಮತ್ತೆ ಎಲ್ಲರಿಗೂ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಒಂದು ಆರೋಗ್ಯ ಶಿಬಿರ ಏರ್ಪಡಿಸೋಣ ಅಂತೇಳಿ ಒಕ್ಕಲಿಗರ ಸಂಘ, ದಂತ ಮಹಾವಿದ್ಯಾಲಯ ಬೆಂಗಳೂರು ಇವರ ಒಂದು ಇದರಲ್ಲಿ ಆಗಮನದಲ್ಲಿ, ಮತ್ತೆ ನಮ್ಮ ಹಾಸ್ಪಿಟ್ಲು ಸ್ವಲ್ಪ ಈಗ ತುಂಬಾ ಫೇಮಸ್ ಆಗ್ತಾ ಇದೆ, ಎಲ್ಲ ಒಳ್ಳೆ ಚಿಕಿತ್ಸೆಗಳು ಕೊಡ್ತಾ ಇದ್ದಾರೆ. ಇದು ಕೂಡ ಒಂಚೂರು ಹೈಲೈಟ್ ಆಗಲಿ ಅನ್ನೋ ಉದ್ದೇಶದಿಂದ ಇಲ್ಲೇ ಒಂದು ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಮಾಡುವ ಅಂದ್ಬಿಟ್ಟು ಎಲ್ಲ ಪ್ಲಾನ್ ಮಾಡಿ ಎಲ್ಲ ಊರಿನವರ ಎಲ್ಲ ಯಜಮಾನರು ಮುಖಂಡರುಗಳು ಎಲ್ಲರನ್ನ ಸಪೋರ್ಟ್ನ ತಗೊಂಡು, ಯುವಕ ಮಿತ್ರರನ್ನ ಸಪೋರ್ಟ್ ತಗೊಂಡು, ಅಕ್ಕಪಕ್ಕದ ಊರವರ ಸಪೋರ್ಟ್ ತಗೊಂಡು ಈ ಒಂದು ಹೆಲ್ತ್ ಕ್ಯಾಂಪ್ನ ಮಾಡ್ತಾ ಇದೀವಿ ಸರ್.
ಸರ್ ವೈದ್ಯರು ಯಾವ್ಯಾವ ವೈದ್ಯರು ಬರ್ತಾರೆ ಸರ್?
ಸರ್ ಎಲ್ಲ ಥರದ ಫಿಸಿಷಿಯನ್ಸು ಬರ್ತಾ ಇದ್ದಾರೆ ಸರ್, ಎಲ್ಲರೂ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಎಸ್ಪೆಷಲಿ ಮೂಳೆ ಡಾಕ್ಟ್ರು, ಮತ್ತು ಫಿಸಿಷಿಯನ್ನು, ಸ್ತ್ರೀ ರೋಗ ತಜ್ಞರು, ಮತ್ತು ಕೀಲು ಮತ್ತು ಮೂಳೆ ತಜ್ಞ, ಡೆಂಟಲ್ಲು, ಕಣ್ಣು, ಸುಮಾರು ಎಲ್ಲ ಮಿನಿಮಮ್ ಒಂದು 30ರಿಂದ 40 ಸೀಟು ಡಾಕ್ಟರ್ಗಳು ಕೆಂಪೇಗೌಡದಿಂದಲೇ ಬರ್ತಾ ಇದ್ದಾರೆ. ಮತ್ತು ನಮ್ಮ THO Veerabhadrappa ಅವರು ಕೂಡ ಸಪೋರ್ಟ್ ಮಾಡಿ ಅವರ ಒಂದು ಸಹಕಾರ ಕೂಡ ಇದೆ. ಹಂಗಾಗಿ ಎಲ್ಲರ ಸಪೋರ್ಟ್ ತಗೊಂಡು ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಪ್ರಯತ್ನ ಪಡ್ತಾ ಇದೀವಿ ಸರ್.
ನಮಸ್ತೆ ಮಂಜು ಅವರೇ.
ಸರ್ ನಮಸ್ತೆ.
ಹೇಳಿ ಸರ್, ನಿಮ್ಮ ಒಂದು ಗೆಳೆಯನ ಒಂದು ಆ ನೋವು ಏನಿದೆ ನಿಮ್ಮ ಮನಸ್ಸಲ್ಲಿ, ಈ ಒಂದು ಆ ಸ್ನೇಹನ ಮರಿದೇನೆ ಇಷ್ಟೆಲ್ಲ ಒಂದು ಒಳ್ಳೆ ಕಾರ್ಯ ಮಾಡ್ತಿದ್ದೀರಿ, ಅವ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್ ಏನಂದರೆ ಇವತ್ತು ಒಳ್ಳೆ ಒಳ್ಳೆ ಹೆಸರು ಮಾಡಿದವ್ರದ್ದು, ಸಮಾಜದಲ್ಲಿ ಗುರುತಿಸ್ಕೊಂಡವ್ರದ್ದು, ಅಂಥವ್ರ ಹೆಸರಿಟ್ಕೊಂಡು ಎಲ್ಲ ಕಡೆ ಕ್ಯಾಂಪ್ ಮಾಡೋದಲ್ಲಿ, ಏನು ಮಾಡೋದಲ್ಲಿ, ಪ್ರಚಾರ ತಗೊಳ್ಳೋದು ಮಾಡ್ತಾರೆ. ಇದು ಯಾವುದೇ ರೀತಿ ವೈಯಕ್ತಿಕ ಪ್ರಚಾರಕ್ಕೆ ಮಾಡ್ತಿರೋದಲ್ಲ, ಯಾವುದೇ ರೀತಿ ರಾಜಕೀಯ ಹಿನ್ನೆಲೆ ಇಟ್ಕೊಂಡು ಮಾಡ್ತಿರೋದಲ್ಲ, ಇದು ಯಾವುದೇ ದುಡ್ಡು ಮಾಡುವಂಥದ್ದು ಅಲ್ಲ. ಜೊತೆಗೆ ಕ್ಯಾಂಪ್ ಅಂತ ಮಾಡ್ತಾರೆ, ಎಲ್ಲ ತಾಲೂಕು ಮಟ್ಟ ಮಾಡ್ತಾರೆ, ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾರೆ. ನಾವು ಮಾಡ್ತಿರೋದು ಹಳ್ಳಿಗಳಲ್ಲಿ. ಇದು ನಮ್ಮ ಸ್ವಂತ ಊರು ಅಗಸನಪುರ. ಹಳ್ಳಿಗಳಲ್ಲಿ ಮಾಡೋದೊಂದು ತುಂಬ ಕಡಿಮೆ. ನೀವೆಲ್ಲರೂ ಕೇಳಿದ್ದೀರಾ, 1000ಕ್ಕೆ ಒಂದು ಕೇಸ್ ಅಷ್ಟೇ ಇರುತ್ತೆ ಹಳ್ಳಿಗಳಲ್ಲಿ ಮಾಡುವಂಥದ್ದು. ಇಲ್ಲಿ ಮಾಡ್ತಿರೋದು ನನ್ನ ಸ್ನೇಹಿತನ ಮತ್ತು ನಮ್ಮ ಸ್ನೇಹಿತನ ನೆನಪಿಗೋಸ್ಕರ ಮಾಡ್ತಿರೋದು. ಈ 11ನೇ ತಾರೀಕು ಅವನು ಒಂದು ವರ್ಷ ಅವನು ಸ್ಮರಣೆ ಮಾಡೋಕ್ಕೋಸ್ಕರ ನಾವೆಲ್ಲ ಸ್ನೇಹಿತರು ಕೂತ್ಕೊಂಡು ಮಾತಾಡಿ ಇದನ್ನು ತೀರ್ಮಾನ ತಗೊಂಡಿದ್ದೀವಿ. ಜೊತೆಗೆ ಇದು ನಮ್ಮ ಸುತ್ತಮುತ್ತಲ ಹಳ್ಳಿಗಳಿಗೆ ಉಪಯೋಗ ಆಗುವಂಥದ್ದು. ಇದು ಉಪಯೋಗ ಆಗುವಂಥದ್ರಿಂದ ತುಂಬ ಜನಗಳಿಗೆ ಉಪಯೋಗ ಆಗುತ್ತೆ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮಾಡಿದಾಗ ಅಲ್ಲಿ ಸಿಟಿಗಳಲ್ಲವ್ರಿಗೆ ಮಾತ್ರ ಬರುತ್ತೆ, ಸಿಟಿಗೆ ಹೋಗುವಂಥವ್ರಿಗೆ ಸಿಗುತ್ತೆ. ಈ ಹಳ್ಳಿಲಿ ಮಾಡ್ತಿರುವಂಥದ್ದು ಏನಂದರೆ ಪ್ರತಿಯೊಬ್ಬರಿಗೂ ತಲುಪುತ್ತೆ. ಜೊತೆಗೆ ಸರ್ಕಾರಿ ಹಿರಿಯ ನಮ್ಮ ಆಸ್ಪತ್ರೆ ಇದೆಯಲ್ಲ, ಆ ಸಿಬ್ಬಂದಿಗಳಿಂದ ಹೆಲ್ಪ್ ಇದೆ. ಕಿಮ್ಸ್ ಕೆಂಪೇಗೌಡ ಆಸ್ಪತ್ರೆ, ಅಲ್ಲಿಂದ ಎಲ್ಲ ನುರಿತ ವೈದ್ಯರು ಬರ್ತಾ ಇದ್ದಾರೆ. ಜೊತೆಗೆ ಉಚಿತವಾಗಿ ಕನ್ನಡಕ ನೀಡ್ತಿದ್ದೀವಿ. ಅವಶ್ಯಕತೆ ಇದ್ದರೆ ಅವ್ರಿಗೆ ಶಸ್ತ್ರಚಿಕಿತ್ಸೆನೂ ಮಾಡಿಕೊಡ್ತಾರೆ. ಸೊ ಎಲ್ಲ ರೀತಿಯ ಇದು ಅಂತಲ್ಲ, ಒಂದೇ ಲಿಮಿತವಾದಂತಲ್ಲ, ಮೂಳೆ ಆಗಲಿ ಇಲ್ಲ ಅಂದರೆ ಒಂದೇ ಅಂತಲ್ಲ, ಪ್ರತಿಯೊಂದು ಎಲ್ಲ ಥರದ ನುರಿತ ವೈದ್ಯರು ಬರ್ತಿದ್ದಾರೆ. ಸೊ ಎಲ್ಲ ರೀತಿಯ ಸಮಸ್ಯೆ ಇರುವಂಥವ್ರು ಬಂದು ದಯವಿಟ್ಟು ನೀವು ಅಗಸನಪುರ ಗ್ರಾಮಕ್ಕೆ ಬಂದು 11ನೇ ತಾರೀಕು ಎಲ್ಲರೂ ಬಂದು ನಿಮ್ಮ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ಬಟ್ ಇದು ಅವನ ಸ್ಮರಣೆಗೋಸ್ಕರನೇ ಮಾಡ್ತಿರೋದು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಧನ್ಯವಾದ ಮಂಜು ಅವರೇ.
ಓಕೆ.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ, ಈ ಒಂದು ಶಿಬಿರಕ್ಕೆ ಹೆಚ್ಚು ಹೆಚ್ಚು ಜನ ಭಾಗವಹಿಸಿ ಇದರ ಸದುಪಯೋಗ ಪಡ್ಕೊಳ್ಬೇಕು. ನೋಡಿ, ನಿಮಗೆ ಇಲ್ಲಿ ಹಾಸ್ಪಿಟ್ಲ್ ಕಾಣ್ತಾ ಇದೆಯಲ್ಲ, ಇದೇ ಒಂದು ಹಾಸ್ಪಿಟ್ಲ್ ಆವರಣದಲ್ಲಿ ಈ ಎಲ್ಲ ಒಂದು ಶಿಬಿರನ ಏರ್ಪಡಿಸಿದ್ದಾರೆ ಸ್ನೇಹಿತರೆ. ದಿನಾಂಕ 11/1/2026 ಭಾನುವಾರ ಬೆಳಗ್ಗೆ 9 ಗಂಟೆಗೆ ಇಲ್ಲಿ ಬಂದರೆ ನಿಮಗೆ ಎಲ್ಲ ರೀತಿಯ ಒಂದು ಆ ಶಿಬಿರದ ಪ್ರಯೋಜನ ಪಡ್ಕೊಳ್ಬೋದು. ಧನ್ಯವಾದ ಸ್ನೇಹಿತರೆ.